Friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಎಫೆಕ್ಟಿವ್ ಆಗಿರುವಂಥ hair pack which will give a rejuvenate. It will acts as a hair mask, hair pack, hair dye and ಗಮನಾರ್ಹವಾಗಿ ನಿಮ್ಮ ಕೂದಲು ಉದುರುವಿಕೆಯನ್ನು ಕಡಿಮೆ ಮಾಡುತ್ತೆ. ಬಿಳಿ ಕೂದಲು ಇದ್ರೂ ಕೂಡ ಗ್ರ್ಯಾಜುವಲ್ ಆಗಿ ಅದು ಕಡಿಮೆ ಮಾಡುತ್ತೆ. ಒಂದು ಯೂಸಿಗೆ ಖಂಡಿತವಾಗಿ ಹೆಲ್ಪ್ ಆಗಲ್ಲ. ಇದನ್ನ ಅಟ್ಲೀಸ್ಟ್ ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ನೀವು ಯೂಸ್ ಮಾಡ್ತಾ ಹೋದರೆ, ವಾರಕ್ಕೆ ಎರಡು ಸಾರಿ ಯೂಸ್ ಮಾಡಿ ಕಂಟಿನ್ಯೂಸ್ ಆಗಿ ಒಂದು ತಿಂಗಳು ಯೂಸ್ ಮಾಡ್ತಾ ಹೋದರೆ ನಿಮಗೆ ರಿಸಲ್ಟ್ ಖಂಡಿತವಾಗಿಯೂ ನಿಮ್ಗೆ ಕಂಡೇ ಕಾಣುತ್ತೆ. ಸೊ ಬನ್ನಿ ಹಾಗಾದರೆ ಆ ಹೇರ್ ಮಾಸ್ಕ್ ಯಾವುದು ಅಂತ ನೋಡ್ಕೊಂಬರೋಣ. ಸೊ ನೋಡಿ, ಈಗ ನಾನೀಗ ಒಂದು ತವಾ, ಪ್ಯೂರ್ ಐರನ್ ತವಾ ಇದು, ತುಂಬ ಹಳೆಯ ಐರನ್ ತವಾ ನಮ್ಮ ಮನೇಲಿರೋದು. ಇದರಲ್ಲಿ ನಾನೀಗ ಮೊಸರು ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಆಶ್ಚರ್ಯ ಆಗ್ಬೋದು ಮೊಸರು ಹಾಕೊಳ್ತಾ ಇದ್ದಾರೆ ಅಂತ. ಇದಕ್ಕೆ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಅಂತ ನಿಮ್ಗೆ ತೋರಿಸ್ತೀನಿ ನಾನು. ಸ್ವಲ್ಪ ಇದಕ್ಕೆ ಫಿಲ್ಟರ್ ನೀರು ಒಂದು ಕಾಲು ಗ್ಲಾಸ್ನಷ್ಟು ಸಾಕು. ಚೆನ್ನಾಗಿ ಇದನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇದು ಏನಕ್ಕೆ ಮಾಡ್ಕೊಳ್ತಾ ಇದ್ದಾರೆ? ನಮ್ಗೆ ಫಸ್ಟಿಗೆ ಹೇಳಿದೆ ಹೇರ್ ಮಾಸ್ಕ್ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ ಅಂತ. ಸ್ವಲ್ಪ ಈ ರೀತಿ ಇದು ಎಲ್ಲ ಬಿಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ನಾನು ಕರಿಬೇವಿನ ಸೊಪ್ಪು ಹಾಕೊಳ್ತಾ ಇದ್ದೀನಿ. ಫ್ರೆಶ್ ಆದರೂ ಹಾಕೋಬೋದು ಅಥವಾ ನೀವು ಮನೇಲಿ ಡ್ರೈ ಮಾಡಿದ್ದಿದ್ರೆ ಅದನ್ನು ಕೂಡ ಹಾಕೋಬೋದು, ನೋ ಪ್ರಾಬ್ಲಮ್. ಇದಕ್ಕೆ ಈಗ next the most important ingredient ನೀರುಳ್ಳಿ. ಇದು ಇದರಲ್ಲಿ ಒಂದು ಐದು ನಿಮಿಷಗಳ ಕಾಲ ನಾವು ಚೆನ್ನಾಗಿ ಇದನ್ನ ಮೊಸರಲ್ಲಿ ಮಿಕ್ಸಪ್ ಮಾಡ್ಕೋಬೇಕು. ಗ್ಯಾಸ್ನ ಆಫ್ ಮಾಡಿದ್ದೀನಿ. ಅದ್ರ ಬಿಸಿಲಿನ ಸ್ವಲ್ಪ ಹೊತ್ತು ನಾನು ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ ನಂತರ ಏನು ಮಾಡಬೇಕು ಅಂತ ಕೂಡ ನಿಮ್ಗೆ ತೋರಿಸ್ತೀನಿ. Keep on watching my channel. ಇನ್ನೊಂದು ಇಂಗ್ರೀಡಿಯೆಂಟ್ ಇದಕ್ಕೆ ಹಾಕೋದು ಬಾಕಿ ಇದೆ, ಅದನ್ನು ಕೂಡ ಹಾಕ್ಕೊಳ್ತೀನಿ. Be with me. ಇದನ್ನು ಬಿಸಿಯಾಗಿದೆ. ಇದಕ್ಕೆ ನಾನೀಗ ಒಂದು ಎಂಟರಿಂದ ಹತ್ತು ತುಳಸಿ ದಳಗಳನ್ನು ಹಾಕೊಳ್ತಾ ಇದ್ದೀನಿ.
ಬಿಸಿಯಾಗಿದೆ. ಎಸ್, ಈಗ ಇದು ತಣ್ಣಗಾಗಲಿ ಸ್ವಲ್ಪ ಹೊತ್ತು ನಾನು ಇದನ್ನ ಪ್ಲೇಟ್ ಅಥವಾ ಬೌಲ್ನ ಮುಚ್ಕೊಂಡ್ಬಿಡ್ತೀನಿ ಇದಕ್ಕೆ, ಸೊ that ಅದರ ಒಂದು ಅರೋಮಾ ಅದರಲ್ಲೇ ಒಂದು ಮಿಕ್ಸಪ್ ಆಗಲಿ. ಎಸ್, ಇದೊಂದು ಒಂದು ಹತ್ತು ನಿಮಿಷಗಳ ಕಾಲ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಏನು ಮಾಡ್ಕೊಳ್ತೀನಿ ಅಂತ ಕೂಡ ನಿಮಗೆ ಹೇಳ್ತೀನಿ, ತೋರಿಸ್ಕೊಡ್ತೀನಿ. Keep on watching. This is Lekha Priya's Multi purpose channel. Be with me. ಈಗ ಇದು ತಕ್ಕ ಮಟ್ಟಿಗೆ ತಣ್ಣಗಾಗಿದೆ. ಇನ್ನು ಸ್ವಲ್ಪ ಹೊತ್ತು ತಣ್ಣಗಾದ್ಮೇಲೆ ನಾನು ಇದನ್ನ ಗ್ರೈಂಡ್ ಮಾಡಿಕೊಂಡು ನೆಕ್ಸ್ಟ್ ಏನು ಮಾಡಬೇಕು ಅಂತ ಕೂಡ ತೋರಿಸ್ತೀನಿ. ಇದು ಫೈನ್ ಪೇಸ್ಟನ್ನಾಗಿ ಡ್ರೈ ಮಾಡ್ಕೋಬೇಕು ಮಿಕ್ಸರ್ ಜಾರಿಗೆ ಹಾಕಿ. ಎಸ್, ನೋಡ್ಕೊಂಬಂದ್ರಲ್ಲ, ಈಗಾಗಲೇ ನಾನು ಅದನ್ನ ಯೂಸ್ ಮಾಡಿದ್ದೀನಿ, ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. ಯಾವ ರೀತಿ ಅಪ್ಲೈ ಮಾಡ್ಕೋಬೇಕು ಅನ್ನೋದನ್ನು ಕೂಡ ನಿಮಗೆ ಶೇರ್ ಮಾಡ್ತೀನಿ. ಬನ್ನಿ ಹಾಗಾದರೆ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ನೋಡ್ಕೊಂಬರೋಣ. ನಾವೀಗ ಮಾಡ್ಕೊಂಡಿರುವಂಥ ಈ ಹೇರ್ ಪ್ಯಾಕ್ ನನ್ನ ಕೈಯಲ್ಲಿ ರೆಡಿ ಇದೆ. ತುಂಬ ಒಳ್ಳೆಯ ಅರೋಮ ಕೂಡ ಬರ್ತಾ ಇದೆ. ಎಸ್, ಈಗ ಇದನ್ನ ನಾನು ನಿಮ್ಮ ಕಣ್ಮುಂದೆನೇ ಹೇರಿಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಮೊಸರು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ this the one of the best hair conditioner ಅಂತಲೇ ಹೇಳ್ತೀನಿ. ಕೂದಲಲ್ಲಿರುವಂತಹ ಡ್ಯಾಂಡ್ರಫ್ ಸಮಸ್ಯೆನ ದೂರ ಮಾಡುತ್ತೆ, ಕೂದಲು ಶೈನಿ ಹಾಗೂ ಸಿಲ್ಕಿ ಆಗೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಇದ್ರಲ್ಲಿ ನಾವು ನೀರುಳ್ಳಿ ಕೂಡ ಮಿಕ್ಸ್ ಮಾಡ್ಕೊಂಡಿರೋದ್ರಿಂದ ಇದು ಕೂದಲಿಗೆ ಮತ್ತೆ ಮರು ಬೆಳವಣಿಗೆಗೆ ಸಹಾಯಕಾರಿ. ಇದು ನಾವು ನೀವು ನೋಡಿರೋ ಹಾಗೆ ಕರ್ಬೇವಿನ ಸೊಪ್ಪು ಹಾಗೂ ತುಳಸಿ ಎಲೆನೂ ಕೂಡ ಹಾಕೊಂಡಿದ್ದೀವಿ. Very very helpful for the hair growth. ತುಳಸಿ ಎಲೆ ಹಾಕೊಂಡಿರೋದ್ರಿಂದ ಕೂದಲಿಗೆ ಆ್ಯಂಟಿಬಯೋಟಿಕ್ ಪ್ರಾಪರ್ಟಿ ಸಿಗುತ್ತೆ ಆ್ಯಂಡ್ ಆ ಕೂದಲಲ್ಲಿ ಒಂದು ರೀತಿ ಒಳ್ಳೆ ಅರೋಮಾ ಕೂಡ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಇದರಿಂದ ಕೂದಲಿಗೆ ಒಳ್ಳೆ ನರಿಷ್ಮೆಂಟ್ ಸಿಗೋದ್ರ ಜೊತೆಯಲ್ಲಿ ನಿಮಗೆ ನೆರೆ ಕೂದಲು ಅಂದರೆ ಬಿಳಿ ಕೂದಲು ಏನಾದರೂ ಇದ್ರೂ ಕೂಡ ಗಮನಾರ್ಹವಾಗಿ ಗ್ರ್ಯಾಜುಯಲ್ ಆಗಿ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಇದನ್ನ ನೀವು ಧಾರಾಳವಾಗಿ ಯೂಸ್ ಮಾಡ್ಕೋಬಹುದು ಫ್ರೆಂಡ್ಸ್. ಇದನ್ನ ನೀವು ವಾರಕ್ಕೆ ಒಂದು ಸಾರಿ ಆದರೂ ಯೂಸ್ ಮಾಡಿದ್ರೆ ಇದರಿಂದ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ನೀವು ನೋಡಿದ್ರೆ ನಾನು ಮೊಸರನ್ನ ಬಿಸಿ ಮಾಡಿಕೊಂಡು ಅದಾದಮೇಲೆ ಇದರಲ್ಲಿ ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದೆ, ಸೊ that ಇದರಲ್ಲಿ ಎಲ್ಲ ಚೆನ್ನಾಗಿ ಬ್ಲೆಂಡ್ ಆಗುತ್ತೆ ಹಾಗೂ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಕೂಡ ನಿಮಗೆ ಬರೋಲ್ಲ. ಕಣ್ಣನ್ನು ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ನೀರುಳ್ಳಿ ಇರುವಂತಹ ಅಂಶದಿಂದ ಸ್ವಲ್ಪ ಕಣ್ಣು ನನಗೆ ಉರಿ ಬಂತು, ಬಟ್ ಅಷ್ಟು ಏನು ಜಾಸ್ತಿ ಉರಿ ಆಗಲಿಲ್ಲ, ಒಂದು ಪಾಯಿಂಟ್ ಅಷ್ಟು ಉರಿ ಬಂತು, ಬಟ್ ಅದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲ್ಲ. ಇದರಲ್ಲಿ ನೀರುಳ್ಳಿ ಹಾಕಿರೋದ್ರಿಂದ ನಾನು ಹೇಳಿರೋ ಹಾಗೆ ಕೂದಲಿಗೆ ಮತ್ತೆ ಮರುಜನ್ಮ ಸಿಕ್ಕು ಕೂದಲು ಮತ್ತೆ ಉದ್ದವಾಗಿ ಬೆಳೆಯೋದಕ್ಕೆ ಸಹಾಯಕಾರಿಯಾಗುತ್ತೆ, ಮತ್ತೆ ಹೊಸ ಕೂದಲು ಕೂಡ ಹುಟ್ಟುತ್ತೆ. ಬಾಲ್ಡ್ನೆಸ್ ಕೂಡ ದೂರ ಆಗಿ ಸಂಪೂರ್ಣ ಕೂದಲು ಬಾಂಡ್ಲಿ ಆಗಿದ್ರು ಕೂಡ ಮತ್ತೆ ಆ ಒಂದು ಕೂದಲು ಇಲ್ಲದೆ ಇರುವಂತಹ ಬರಡಾದ ನಿಮ್ಮ ತಲೆ ಬುರುಡೆಯಲ್ಲಿ ಕೂಡ ಹೊಸ ಕೂದಲು ಕೂಡ ಬರುತ್ತೆ. ನನಗೆ ಇದ್ರ ಬಗ್ಗೆ ಕಾಮೆಂಟ್ ಕೂಡ ಸಿಕ್ಕಿತ್ತು, ಬಾಲ್ಡ್ ಆಗಿರುವಂಥ ತಲೆಗೆ ಯಾವ ರೀತಿ ನಾವು ಕೂದಲು ಮತ್ತೆ ಬರ್ಸ್ಕೋಬೇಕು, ಅದ್ರ ರೆಸಿಪಿ ಯಾವುದು ಅಂತ ಕೇಳಿದ್ರು. ಇದಕ್ಕೆ ಖಂಡಿತವಾಗಿಯೂ ಇದೇ ರೆಸಿಪಿ the best recipe ಅಂತಲೇ ಹೇಳ್ತೀನಿ. ಖಂಡಿತವಾಗಿ ನೀವು ಯೂಸ್ ಮಾಡ್ಬೋದು, ಮಾಡ್ಕೊಳ್ಳಿ. ಸೊ ನೋಡ್ಕೊಂಬಂದ್ರಿ, ನಿಮಗೆ ರಿಸಲ್ಟ್ಸ್ ನಾನು ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಈ ರೀತಿ ರಿಸಲ್ಟ್ ಸಿಕ್ಕಿದೆ. ನೋಡಿ ಕೂದಲು ಯಾವ ರೀತಿ ಮಿಂಚ್ತಾ ಇದೆ ಅಂತ. ಲಿಟ್ರಲಿ ನಾನು ಮತ್ತೆ ಎಕ್ಸ್ಟ್ರಾ ಶ್ಯಾಂಪು ಹಾಕ್ಕೊಂಡಿಲ್ಲ. ನೋಡಿ, ನನಗೆ ಯಾವ ರೀತಿ ನನಗೆ ಯಾವ ರೀತಿ ರಿಸಲ್ಟ್ ಸಿಕ್ಕಿದೆಯೋ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಲಿಟ್ರಲಿ ನನಗೆ ಕೂದಲು ಉದುರ್ತಾ ಇಲ್ಲ ನೋಡಿ. ಎಸ್, ಅದ್ರ ಸ್ವಲ್ಪ ಆ್ಯರೋಮಾ ನನಗೆ ಗೊತ್ತಾಗ್ತಿದೆ. ಎಸ್, ಆ್ಯರೋಮಾ ಗೊತ್ತಾಗ್ತಿದೆ, ಅನಿಸ್ತಾ ಇದೆ. ಆ್ಯರೋಮಾ ಇನ್ನೂ ಹೊರಟು ಹೋಗಿಲ್ಲ, ಯಾಕಂದರೆ ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಶ್ಯಾಂಪು ಹಾಕ್ಕೊಂಡು ನಾನು ವಾಶ್ ಮಾಡಿಲ್ಲ. ಸೊ ಒಬ್ವಿಯಸ್ಲಿ ರಿಸಲ್ಟ್ ಅಂತೂ ಬರಲೇಬೇಕು. ನೀವು ಇದನ್ನ ಯೂಸ್ ಮಾಡಿ, ಖಂಡಿತವಾಗಿ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಮನೇಲಿ ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳಲ್ವಾ, ಯಾಕೆ ನಾವು ಯೂಸ್ ಮಾಡ್ಕೋಬಾರ್ದು? ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಕೂಡ ಆಗಲ್ಲ. ಯೂಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಮಾಡಿ ರಿಸಲ್ಟ್ ಏನಾಯಿತು ಅಂತ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. You all take love you all, bye.